ಸ್ವಲ್ಪ ಜೋರು ಮಾತಾಡ್ರಿ.
ಸ್ಟಾರ್ಟ್ ಮಾಡಿ ಸರ್.
ಹಾಂ, ನಾನು ಹತ್ತೊಂಬತ್ತನೇ ವಾರ್ಡ್ ನಗರಸಭೆ ಇಳಕಲ್ಲದ ಚುನಾವಣಾಧಿಕಾರಿ ಡಾಕ್ಟರ್ ಎಸ್ ಪಿ ಬೇನಾಳ್. ಈ ಈ ಒಂದು ಬೈ ಎಲೆಕ್ಷನ್ಗೆ ಎರಡು ನಾಮಪತ್ರಗಳು ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಬಿ ಜೆ ಪಿ ಪಕ್ಷದಿಂದ, ರಾಷ್ಟ್ರೀಯ ಪಕ್ಷಗಳಿಂದ ಎರಡು ನಾಮಪತ್ರಗಳು ಸ್ವೀಕೃತವಾಗಿದ್ದು, ಎರಡೂ ನಾಮಪತ್ರಗಳು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿವೆ. ಹಾಗಾಗಿ ನಾಮಪತ್ರಗಳನ್ನು ಅಂಗೀಕರಿಸಲಾಗಿದೆ. ನಾಗೇಶ್ ಮ್ಯಾದರ್, ಶಂಕರಪ್ಪ ಮ್ಯಾದರ್, ವಿನಾಯಕ ನಗರ ಇವರು ಬಿ ಜೆ ಪಿಯಿಂದ, ರತ್ನ ತಳವಾರ್ ಗಂಡ ಅಂಬರೀಶ್ ತಳವಾರ್, ವಾರ್ಡ್ ನಂಬರ್ ಇಪ್ಪತ್ತಾರು, ಎ ಪಿ ಎಮ್ ಸಿ ಹತ್ತಿರ ಇಳಕಲ್. ಎರಡೂ ನಾಮಪತ್ರಗಳನ್ನು ಅಂಗೀಕರಿಸಿ ಪರಿಶೀಲಿಸಲಾಗಿ ಅಂಗೀಕರಿಸಲಾಗಿದೆ. ಎರಡೂ ನಾಮಪತ್ರಗಳು ಕ್ರಮಬದ್ಧವಾಗಿರುವ ಪ್ರಯುಕ್ತ ಇವುಗಳನ್ನು ಅಂಗೀಕರಿಸಲಾಗಿದೆ.
ಸರ್, ಎರಡೂ ಅಭ್ಯರ್ಥಿಗಳು ಆ, ನಾಮಪತ್ರದಲ್ಲಿ ಅದು ಇದು ಡಾಕ್ಯುಮೆಂಟ್ಗಳೆಲ್ಲ ಸರಿ ಇದಾವೆ ಸರ್?
ಹಾಂ, ಎಲ್ಲ ಡಾಕ್ಯುಮೆಂಟುಗಳು ಯಾವುದೂ ಲೋಪದೋಷಗಳಿಲ್ಲ. ಸಣ್ಣ ತಪ್ಪುಗಳು, ಕ್ಲರಿಕಲ್ ಮಿಸ್ಟೇಕ್ಸನ್ನು ನಾವು ಯಾವುವು ಅಷ್ಟು ಕೂಡ ಇಲ್ಲ. ಹಾಗಾಗಿ ನಾವು ನಾಮಪತ್ರಗಳನ್ನು ಎರಡು
ಎರಡೂ ಅಭ್ಯರ್ಥಿ ಸರ್?
ಈಗ ಸ್ಕೂಟಿ
ಸರ್, ಒಂದು
ಅವರು ಒಂದು ಶೌಚಾಲಯದ ಇದನ್ನು ಇತ್ತು, ಅದು ಕೂಡ ಮ್ಯಾಂಡೇಟರಿ ಅಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಈ ಅಭ್ಯರ್ಥಿಗಳು ಸೂಚಕರು ಒಂದು ಬರಿಬೇಕಾಗಿತ್ತು, ಒಂದೇ ಬ ಇದರಿಂದ ಅವರು ಅದೇ ರೀತಿ ಒಂದು ಒಂದು ಸೂಚಕರಾಗಬೇಕಾಗಿತ್ತು, ಅದು ಹಂಗೆ ಇದೆ.
ಯಾರು ಬರ್ದಾರ ಸರ್?
ಯಾವ ಪಕ್ಷದವ್ರು ಸರ್ ಅದು?
ಎರಡು ಎರಡು ಪಕ್ಷದವರು ಹಂಗೆ ಇದೆ.
ಸೇಮ್.
ಕ್ರಮ ಸಂಖ್ಯೆ ಸರಿ ಇಲ್ಲ ಅಂತ ಅದೊಂದು
ಕ್ರಮ ಸಂಖ್ಯೆ ಸರಿ ಇಲ್ಲ ಸರ್.
ಭಾಗ ಭಾಗ ಸಂಖ್ಯೆ.
ಇಲ್ಲ, ಅದು ಕ್ರಮ ಸಂಖ್ಯೆ ಯಾಕೆ ಸರಿ ಇಲ್ಲ ಅಂದರೆ, ಎರಡು ಮತ ಮತದಾರ ಪಟ್ಟಿಗಳದ ವಿಧಾನಸಭೆ ಮತ್ತು ನಗರಸಭೆ ಅಂತೇಳಿ ತಹಸೀಲ್ದಾರ್ ಏನು ಕೊಟ್ಟಿದ್ದಾರೆ ಅದರ ಪ್ರಕಾರ ಪರಿಶೀಲನೆ ಮಾಡಿದ್ದೀವಿ. ಅಲ್ಲೇ ಯಾವುದು ಯಾವುದೂ ವ್ಯತ್ಯಾಸ ಆಗಿಲ್ಲ. ನಾವು ಎಲ್ಲ ಸರಿ ಪ ಸರಿ ಇದ್ದ ಮೇಲೇ ನಾವು ಒಪ್ಕೊಂಡಿದ್ದೀವಿ.
ಭಾಳಷ್ಟು ಆರು ತಪ್ಪದ ಅಂತ ಹೇಳಿ ಕೇಸಿ ಗೊತ್ತಾಗ್ತದೆ.
ಇಲ್ಲ ಇಲ್ಲ ಇಲ್ಲ. ಈಗ ಮತದಾರ ಪಟ್ಟಿಯಲ್ಲಿ ಏನಾಗುತ್ತೆ, ವಿಧಾನಸಭೆದ್ದು ಲೋಕಸಭೆದ್ದು ಮತದಾರ ಪಟ್ಟಿ, ಲೋಕಲ್ ಬಾಡಿ ಮತದಾರ ಪಟ್ಟಿಯಲ್ಲಿ ಸ್ವಲ್ಪ ಅದು ಇದ್ದಾಗ ಅವರು ಅವ್ರು ಏನು ಕೊಟ್ಟಿದ್ದಾರೆ ತಹಸೀಲ್ದಾರ್ ಆಫೀಸ್ ಅದರ ಪ್ರಕಾರ ಕ್ರಮಬದ್ಧವಾಗಿದೆ.
ಸರ್, ಎರಡೂ ರಾಷ್ಟ್ರೀಯ ಪಕ್ಷದವರು ಸ್ಕ್ರೂಟ್ನಿ ಮಾಡುವಾಗಿದ್ದಾರೆ ಸರ್?
ಎರಡೂ ಪಕ್ಷದವರು ಇದ್ದರು.
ಸರ್
ಅಲ್ಲ ಸರ್, ಅದು ಕ್ಯಾಂಡಿಡೇಟ್ ಸರ್.
ಕ್ಯಾಂಡಿಡೇಟ್ ಒಬ್ಬರು ಇದ್ದಿದ್ದಿಲ್ಲ, ಅವರು ಸೂಚಕರನ್ನು ಕಳಿಸಿದ್ರು ಪರವಾಗಿ.
ಸರ್ ಅದು
ಅಲ್ಲ, ಅವ್ರನ್ನ ಹೊರಗೆ ಹಾಕಿ ನೀವು ಸ್ಕ್ರೂಟಿನಿ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ಹೊರಗೆ ಇಲ್ಲ, ಮುಗಿದ ಮೇಲೆ ಹೊರಗೆ ಹಾಕಿದ್ದೀವಿ. ಹೊರಗಂದ್ರೆ ಮುಗೀತು, ನಾಮಿನೇಷನ್ ರಿಸಲ್ಟ್ ಹಚ್ಚಿದ್ದೀವಲ್ಲ, ಕ್ರಮಬದ್ಧವಾಗಿರೋದನ್ನು ಹಚ್ಚಿದ್ದೀವಿ.
ಸರ್, ಅಲ್ಲಿ ಅಲ್ಲಿ ಸ್ಕ್ರೂಟ್ನಿಯಲ್ಲಿ ಬಂದವರು ಹೊರಗಡೆ ಹೇಳ್ತಿದ್ದಾರೆ, ಅಧಿಕಾರಿಗಳು ಡಾಕ್ಯುಮೆಂಟ್ಗಳು ಚೇಂಜ್ ಮಾಡ್ತಾರೆ, ಹಾಗೆ ಹೀಗೆ ಅನ್ನೋ
ಎಲ್ಲಿ ಎಲ್ಲಿ ಚೇಂಜ್ ಮಾಡ್ತೀವಿ ನಾವು, ಮಾಡಂಗಿಲ್ಲ.
ಐದಾರು ತಪ್ಪುಗಳು ಅದಾವು ಅಂತ ಹೇಳಿದ್ರು ಸರ್.
ಯಾವ ತಪ್ಪೂ ಇಲ್ಲ, ಎಲ್ಲ ಕ್ರಮಬದ್ಧವಾಗಿದ್ದಾವೆ.
ಸರ್, ಒಂದು ಕಾಪಿ ಕೊಡ್ಬೋದಾ ಸರ್ ಮಾಧ್ಯಮದವ್ರಿಗೆ?
ಮಾಧ್ಯಮದವರಿಗೆ ನಿಮಗೆ ನಾಳೆ ಕೊಡೋಣ ನೋಡಿ, ನಾನು ಕೇಳಿಬಿಟ್ಟು ಇದು ಕೊಡ್ತೇನೆ, ಇಲ್ಲ ಅನ್ನೋಲ್ಲ ಕೊಡ್ತೀನಿ.
ಕೇಳ್ತೀನಿ ನಾನು ಈಗ.
ಸರ್, ಅಂತಿಮ ಪಟ್ಟಿ ನೀವು ಹಚ್ಚಿದ್ರೆ ಆಲ್ರೆಡಿ ನೋಟಿಸ್ ಬೋರ್ಡಿಗೆ ಕೊಡ್ಬೋದಲ್ಲ ಸರ್?
ಹೌದು ಹೌದು ಹಚ್ಚಿ ಅಲ್ಲ, ಇದನ್ನು ಇದನ್ನು ಮಾಡಿ ನಿಮಗೆ
ಕೊಡ್ಬೋದಲ್ಲ ಸರ್?
ಅಲ್ಲ, ದಾಖಲಾತಿಗಳು ಏನೇನು ಕೊಟ್ಟರೆ ಎರಡು ಪಕ್ಷದ ಅಭ್ಯರ್ಥಿಗಳು ಒಂದು ಕಾಪಿ ಕೊಡ್ರಿ.
ಇದನ್ನು ಹಾಂ ಆಯ್ತು, ಕೇಳೋಣ. ಇದನ್ನು ಮಾಡಿ ಇದನ್ನು ಪರಿಶೀಲನೆ ಒಂದು ಇದನ್ನು ಕ್ಲಾರಿ ಕ್ಲಾರಿಫೈ ಮಾಡ್ಕೊಂಡು ಕೊಡ್ತೀವಿ ನಾವು.
ಈ ಕ್ರಮಬದ್ಧ ಆಗಲಿ ಒಟ್ಟು ಎಲ್ಲ ಯಾವುದೇ ತಪ್ಪಿಲ್ಲ ಅಂದಂಗೆ ಆತು.
ಯಾವುದೂ ಇಲ್ಲ, ಯಾವುದೂ ಇಲ್ಲ ಕ್ರಮ
ಮತ್ತು ಇಷ್ಟು ದಿವಸ ಮಾತಿನ ಚಕಮಕಿ ಎದಕ್ಕೆ ನಡೀತಿ ಇಷ್ಟು ಇಬ್ಬರು ನಡುವೆ?
ಕಳೆದ ನಾಲ್ಕು ತಾಸು
ಅನೇಕ ತಪ್ಪುಗಳದ ಅಂತ ಹೇಳಿ.
ಅಲ್ಲ.
ಈಗಾದರೂ ಹೊರಗೆ ಅದು ಚಕಮಕಿ ನಡೆದಾಗ್ತದೆ ಸರ್.
ತಪ್ಪು ಈ ತಪ್ಪುಗಳು ಆದದ್ದು ಯಾಕಂತಂದರೆ ಈ ಶೌಚಾಲಯದ ಬಗ್ಗೆ ವಾದ ವಿವಾದ ಇತ್ತು. ಅದು ಆಮೇಲೆ ನಾವು ಮೇಲಿಂದ ನಿರ್ದೇಶನ ಬಂದಂಗೆ ಅದನ್ನು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅದು ಅದು ಆದ್ಯತೆ ಇದು ಅದನ್ನು ಕನ್ಸಿಡರ್ ಮಾಡಬೇಕು. ಅದನ್ನು ಅದ್ರ ಪ್ರಕಾರ ಇಲ್ಲಿ ಈ ನಗರಸಭೆಗೆ ಅದು ಯಾವುದೂ ಇಲ್ಲ, ಶೌಚಾಲಯದ ಬಗ್ಗೆ ಇಲ್ಲ. ಶೌಚಾಲಯ ಆ ಸರ್ಟಿಫಿಕೇಟು ನಮಗೇನು ಶೌಚಾಲಯ ಹೊಂದಿರಬೇಕು ಅನ್ನೋದನ್ನು ಹಚ್ಚಬೇಕಾಗಿಲ್ಲ.
ಸರ್, ಅದೊಂದೇ ಕಾರಣನ ಇನ್ನು ಬೇರೆ ಕಾರಣಗಳಿದ್ವು
ಬೇರೆ ಏನೂ ಕಾರಣ ಇಲ್ಲ. ಸಣ್ಣ ಪುಟ್ಟದನ್ನು ಇದನ್ನು ಈಗ ನಮಗೆ ಕಂಡು ಬಂದದ್ದು ಇಷ್ಟು.
ಸರ್? ಮತ್ತು ಅಧಿಕಾರಿಗಳು ಮತ್ತು ಅಭ್ಯರ್ಥಿಗಳ ನಡುವೆ ಮತ್ತು ಅವರ ಸೂಚಕರ ನಡುವೆ ನೀವು ವಾಗ್ವಾದ ಆಯ್ತು ಇಷ್ಟೊತ್ತನ
ಇಲ್ಲ, ಯಾವುದೂ ಇಲ್ಲ. ಅವರೇನು ಆ ರೀತಿ ಏನು ಯಾರೂ ಮಾತಾಡಿಲ್ಲ.
ಸರ್? ದಾಖಲಾತಿಗಳು ಯಾವಾಗ ಕೊಡ್ತೀರಿ ಮಾಧ್ಯಮದ?
ಆಯ್ತು, ಪರಿಶೀಲನೆ ಇದನ್ನು ಮಾಡಿ
ಯಾಕಂದ್ರೆ ಸರ್, ಆಲ್ರೆಡಿ ನೀವು ನೋಟಿಸ್ ಬೋರ್ಡಿಗೆ ಅಂತಿಮದ ಹಾಕಿಬಿಟ್ರಿ ಸರ್,
ನೋಟಿಸ್ ಬೋರ್ಡ್ ಹಚ್ಚಿರಿ ಸರ್, ಅದಕ್ಕೆ ಕೇಳ್ತಾರೆ.
ಹಚ್ಚಿ ಹಚ್ಚಿದ್ವಿ.
ಒಂದು ಕಾಪಿ ಕೊಟ್ಟು ಸರ್.
ಒಂದು ಕಾಪಿ ಕೊಟ್ಟು.
ಆಯ್ತು, ಅದನ್ನು ಕೇಳಿಬಿಟ್ಟು ನಮ್ಮ ಇದರಿಂದ ಇದು ಮಾಡ್ತೀವಿ.